ಸಂಚಿಕೆ ಶುರುವಿನಲ್ಲಿ ಭವಾನಿ ಇದ್ಕೊಂಡು ನಾನು ಮನೆ ಬಿಟ್ಟು ಹೋಗಬಾರ್ದಾಗಿತ್ತು ಅಪ್ಪ ಅಂತ ಹೇಳ್ತಾಳೆ. ಆಗ ಕೇಶವ ಇದ್ಕೊಂಡು ನಾವು ನಿನ್ನ ಮಾತು ಕೇಳಬೇಕಾಗಿತ್ತಮ್ಮ, ನಮ್ಮದು ತಪ್ಪಿದೆ ಅಂತ ಹೇಳ್ತಾನೆ ಕೇಶವ. ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ನಾವು ತಿಳ್ಕೊಬೇಕಾಗಿತ್ತು, ನಿನ್ನ ಸಂತೋಷನೇ ನಮ್ಮ ಸಂತೋಷ ಕಣಮ್ಮ, ನಮ್ಮದು ತಪ್ಪಿದೆ ಅಂತ ಹೇಳಿ ಅಳ್ತಾ ಇರ್ತಾನೆ ಕೇಶವ. ಸಮಾಧಾನ ಮಾಡ್ಕೊಳ್ಳಿ ಅಂಕಲ್ ಅಂತ ಹೇಳ್ತಾನೆ ಸೂರ್ಯ. ಆಗ ಇಬ್ಬರು ಮನೆಯವರು ಒಪ್ಪಾಯ್ತಲ್ಲ, ಇನ್ನೇನು ಅಂಕಲ್ ಇಬ್ಬರು ಮನೆಯವರು ಸೇರಿ ಮದುವೆ ಮಾಡಿಬಿಡೋದಲ್ಲ ಅಂತ ಹೇಳ್ತಾನೆ ಸೂರ್ಯ. ಆಗ ಕೇಶವ ಇದ್ಕೊಂಡು ನೀನು ಮೀನಾ ಇಲ್ಲ ಅಂದಿದ್ರೆ ನಮ್ಮ ಗತಿ ಏನಾಗ್ತಿತ್ತೋ ಗೊತ್ತಿಲ್ಲಪ್ಪ ಅಂತ ಹೇಳ್ತಾನೆ. ಈ ವಿಷಯನ ತಿಳುವಳಿಕೆಯಿಂದ ನೀವಿಬ್ಬರು ಜವಾಬ್ದಾರಿಯಿಂದ ನಡೆಸ್ಕೊಂಡಿದ್ದೀರಪ್ಪ, ಅದೇ ನಾವೇ ಆಗಿದ್ದರೆ ದುಡುಕಿ ಎಲ್ಲರ ಮುಂದೆನೂ ಬಹಿರಂಗ ಮಾಡಿಬಿಡ್ತಾಯಿದ್ರಿ. ಈ ವಿಷಯನ ಯಾರಿಗೂ ಹೇಳ್ದಿರಾ ತುಂಬ ಜೋಪಾನವಾಗಿ ಕಾಪಾಡಿದ್ದೀರಪ್ಪ, ನಮ್ಮ ಮಾನ ಮರ್ಯಾದೆನ ನಾವೇ ಹರಾಜು ಹಾಕ್ಕೊಂಬಿಡ್ತಾಯಿದ್ರಿ. ಅಂಥದ್ರಲ್ಲಿ ನೀವು ತುಂಬ ಜಾಗೃತಿಯಾಗಿ ನನ್ನ ಮಗಳನ್ನ ಕರ್ಕೊಂಬಂದು ಮನೆಗೆ ಬಿಟ್ಟಿದ್ದೀರ, ತುಂಬ thanks ಅಪ್ಪ ಅಂತ ಹೇಳ್ತಿರ್ತಾನೆ ಕೇಶವ. ಅಯ್ಯೋ ಅಂಕಲ್, ನೀವೇನು ಅಂಕಲ್ thanks ಎಲ್ಲ ಹೇಳ್ಕೊಂಡು, ಆ ಮೋಹನ ಮನೆ ಸೇರಾಯಿತು, ನಮ್ಮ ಹುಡುಗಿ ಜೋಪಾನವಾಗಿ ಮನೆಗೆ ಬಂದಾಯಿತು, ಇನ್ನೇನಿದ್ರೂ ಮದುವೆ ಕೆಲಸಗಳನ್ನ ಶುರು ಮಾಡೋದೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಅವ್ರ ಮಾವ ಬಂದು ಎಲ್ಲ ಮಾತಾಡ್ಕೊಂಡು ಹೋಗಿದ್ದಾರಪ್ಪ, ಅವರು ಟೈಮ್ ನೋಡ್ಕೊಂಡು ಮನೆಗೆ ಅವ್ರ ಮನೆಯವ್ರನ್ನ ಕರ್ಕೊಂಬರ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ಇರ್ತಾನೆ ಕೇಶವ. ಆಗ ಸೂರ್ಯ ಇದ್ಕೊಂಡು ಮತ್ತಿನ್ನೇನು ಮಂತೆ ಅಂಕಲ್, ಮದುವೆ ಮಾಡಿಬಿಡೋದೆ ಜೋರಾಗಿ, ಲಾಡು ಊಟ ಎಲ್ಲ ಹಾಕ್ಸ್ಬಿಡಿ ಮತ್ತೆ ಅಂತ ಹೇಳ್ತಾನೆ ಸೂರ್ಯ. ಆಗ ಸೂರ್ಯ ಎದ್ಕೊಂಡು ಏನಮ್ಮ ಭವಾನಿ, ನೀನು ಇನ್ಮೇಲೆ ತುಂಬ ಹುಷಾರಾಗಿರಬೇಕು, ದಿನ ಫೋನಲ್ಲಿ ಮಾತಾಡೋದೆಲ್ಲ ಕಡಿಮೆ ಮಾಡು, ಹಾಗೇ ಹುಷಾರಾಗಿರು ಅಂತ ಹೇಳ್ತಿರ್ತಾನೆ ಸೂರ್ಯ. ಅದನ್ನು ಕೇಳಿ ಮೀನಾ ಸುಮ್ಮನೆ ಇರ್ರಿ ಅಂತ ಹೇಳ್ತಾಳೆ. ಹ್ಞೂ ಕಣೆ, ಎಲ್ಲ ಹೀಗೆ ಮಾತಾಡಿ ಮುಗಿಸ್ಬಿಟ್ರೆ ಏನಿರುತ್ತೆ ಮದುವೆಗೆ ಮುಂಚೆನೇ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು ನಿಮ್ಮನ್ನು ಆಮೇಲೆ ವಿಚಾರಿಸ್ಕೊತೀನಿ, ಸುಮ್ಮನೆ ಇರಿ ಅಂತ ಹೇಳ್ತಾಳೆ. ನೋಡಮ್ಮ ಭವಾನಿ, ನಿಮ್ಮ ತಾಯಿ ತಂದೆಗೆ ಹೇಳ್ದಿರ ಹೋಗೋದು ತಪ್ಪಲ್ಲಮ್ಮ, ನಿನ್ನ ಇಷ್ಟು ವರ್ಷ ಸಾಕಿ ಬೆಳೆಸಿದ್ದಾರೆ, ಅವ್ರಿಗೊಂದು ಮಾತು ಹೇಳಬೇಕು ಅನ್ಸೋದು ಒಳ್ಳೇದಲ್ವಾ ಅಂತ ಹೇಳ್ತಿರ್ತಾಳೆ ಮೀನಾ. ನಿಮ್ಮ ತಾಯಿ ತಂದೆ ನೋಡಿ ನಿಮಗೆ ಒಂದು ಮದುವೆ ಮಾಡಲ್ಲ ಅಂತಿದ್ರಾ, ನೀನು ಈ ಥರ ಎಲ್ಲ ಮಾಡೋದು ತಪ್ಪಲ್ವಾ ಅಂತ ಹೇಳ್ತಾಳೆ ಮೀನಾ. ಆಗ ಸಾರಿ ಅಕ್ಕ, ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ತಾಳೆ ಭವಾನಿ. ಆಗ ಸೂರ್ಯ ಎದ್ಕೊಂಡು ಸರಿ ಸರಿ ಬಿಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾನೆ ಸೂರ್ಯ. ಹಳೇದೆಲ್ಲ ಗ್ಯಾಪ್ಸೋಡ, ಸುಮ್ಮನೆ ಇರು ಮೀನಾ ಅಂತ ಹೇಳ್ತಾನೆ ಸೂರ್ಯ. ಆಗ ಅಂಕಲು ಮದುವೆ ಇನ್ನೇನು ಹುಡುಗನ ಮನೆ ಕಡೆಯವರು ಯಾವಾಗ ಬರ್ತಾರೆ ಅಂತ ಹೇಳ್ಬಿಡಿ, ನಾವು ಬಂದು ಆವಾಗ ಎಲ್ಲ ನಡೆಸ್ಕೊಟ್ಬಿಡೋಣ ಅಂತ ಹೇಳ್ತಾನೆ ಸೂರ್ಯ. ಅಪ್ಪ ಸೂರ್ಯ, ಮದುವೆ ಕಾರ್ಯನೂ ಕೂಡ ನೀನೇ ನಡೆಸ್ಕೊಟ್ಬಿಡಪ್ಪ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಿರ್ತಾನೆ ಕೇಶವ. ಬಾರಮ್ಮ ಮೀನಾ, ನಾವಿಲ್ಲೇ ಇದ್ದರೆ ಇನ್ನೂ ಏನೇನೋ ಮಾತಾಡ್ತಾ ಇರ್ತಾರೆ, ನಾವು ಹೋಗೋಣ ಅಂತ ಹೇಳ್ತಾನೆ ಮೀನನಿಗೆ ಸೂರ್ಯ. ಆಗ ಮೀನಾ ಸೂರ್ಯ ಇಬ್ಬರೂ ಹೋಗಿ ಬರ್ತೀರಿ ಅಂತ ಹೊರಡ್ತಾರೆ. ಹಾಗೆ ಈ ಕಡೆ ಮೇಕೆ ಮಂಜಣ್ಣ ಭವಾನಿ ಮನೆ ಒಳಗಡೆ ಬರ್ತಾರೆ. ಬಂದು ಆಗ ಭವಾನಿಯವರಪ್ಪ ನಮಸ್ಕಾರ ಮಂಜಣ್ಣ, ಚೆನ್ನಾಗಿದ್ದೀರಾ, ಬನ್ನಿ ಬನ್ನಿ ಅಂತ ಹೇಳಿ ಒಳಗೆ ಕರೀತಾನೆ. ಆಗ ಮಂಜಣ್ಣ ಇದ್ಕೊಂಡು ಚೆನ್ನಾಗಿದ್ದೀರಾ ಅಂತ ಕೇಳ್ತಾನೆ. ಚೆನ್ನಾಗಿದ್ದೀರಿ ಅಂತ ಹೇಳ್ತಾರೆ. ಆಗ ಭವಾನಿ ಸುಂದ್ರಿ ಬನ್ನಿ ಇಲ್ಲಿ ಅಂತ ಕೇಶವ.
ಇವಳೇ ನನ್ನ ಮಗಳು ಭವಾನಿ ನೋಡಿ ಅಂತ ಹೇಳ್ತಾನೆ. ಇವಳೇ ನನ್ನ ಹೆಂಡತಿ ಸುಂದ್ರಿ ಅಂತ ಹೇಳ್ತಾನೆ. ಆಗ ಅದನ್ನು ಕೇಳಿ ಮಂಜಣ್ಣ ಚೆನ್ನಾಗಿದೆಯಮ್ಮ ಅಂತ ಹೇಳ್ತಾನೆ. ನೀನು ಬಂದೆ. ಹಾಗೆ ನಮ್ಮ ಹುಡುಗನ್ನು ಮನೆಗೆ ಕಳಿಸ್ಕೊಟ್ಟೆ ತಾಯಿ ಅಂತ ಕೇಳ್ತಾನೆ ಮಂಜಣ್ಣ. ಭವಾನಿ ನಾಚ್ಕೊತಾ ಇದ್ರೆ ನಾಚಿಕೆ ಆಗುತ್ತಾ ನಿನಗೆ ಅಂತ ಕೇಳ್ತಾನೆ. ಇರಬೇಕು ಇರಬೇಕು, ನೋಡೋಕ್ಕೆ ತುಂಬ ಲಕ್ಷಣವಾಗಿದೆಯಮ್ಮ ತಾಯಿ, ನಮ್ಮ ಮನೆಗೆ ತಕ್ಕನ ಸೊಸೆ ಸೊಸೆ ನೀನು ಅಂತ ಹೇಳ್ತಿರ್ತಾನೆ ಮೇಕೆ ಮಂಜಣ್ಣ. ಕೇಶವ ಎದ್ಕೊಂಡು ಮಂಜಣ್ಣ ಅವರೇ ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಮಂಜಣ್ಣ ಎದ್ಕೊಂಡು ಕೇಶವ ಅವರೇ, ನಮ್ಮ ಮನೆಯಲ್ಲಿ ಎಲ್ಲ ಮಾತಾಡಿದ್ದೀನಿ, ಮುಂದಿನ ತಿಂಗಳೇ ಒಳ್ಳೆ ಮುಹೂರ್ತ ಇದೆಯಂತೆ, ಮದುವೆ ಮಾಡಿಬಿಡೋಣ ಅಂತ ಹೇಳ್ತಾನೆ ಮಂಜಣ್ಣ. ಮದುವೆ ಹೇಗೆ ಮಾಡಿಕೊಡ್ಬೇಕಂತ ಹೇಳಿ ಅಂತ ಹೇಳ್ತಾನೆ ಕೇಶವ. ಆಗ ಮಂಜಣ್ಣ ಎದ್ಕೊಂಡು ಎಲ್ಲರನ್ನೂ ಒಪ್ಪಿಸಿ ಮದುವೆ ಆಗೋಣ ಅಂತ ಹೇಳಿ ಹುಡುಗನ್ನ ಒಪ್ಸಿದ್ದಾಳೆ, ಇಂಥ ಒಳ್ಳೆ ಹುಡುಗಿ ನಮ್ಮನೆ ಸೊಸೆ ಆದರೆ ಸಾಕು ಕೇಶವ ಅವರೇ ಅಂತ ಹೇಳ್ತಾನೆ ಮೇಕೆ ಮಂಜಣ್ಣ. ಹಾಗೆ ನನ್ನ ತಂಗಿ ಬಾಮೈದ ಎಲ್ಲ ಒಪ್ಪಿದ್ದಾರೆ, ನಿಮ್ಗೆ ಎಷ್ಟು ಹೆಂಗೆ ಬೇಕೋ ಹಂಗೆ ಮದುವೆ ಮಾಡಿಕೊಡಿ ಅಂತ ಹೇಳ್ತಾನೆ ಮೇಕೆ ಮಂಜಣ್ಣ. ಆಗ ಕೇಶವ ಎದ್ಕೊಂಡು ನಮ್ಮ ಶಕ್ತಿ ಮೀರಿ ಮದುವೆ ಮಾಡಿಕೊಡ್ತೀರಿ ಅಂತ ಹೇಳ್ತಾನೆ. ನಿನ್ನ ಮಗಳಿಗೆ ಏನೇನು ಬೇಕೋ ಎಲ್ಲ ಮಾಡಿ, ಹಾಗೆ ಹುಡುಗ ಹುಡುಗ ಚೆನ್ನಾಗಿರ್ಬೇಕಂತ ಏನು ಬೇಕೋ ಅದು ಮಾಡಿ ಅಂತ ಹೇಳ್ತಾನೆ ಮೇಕೆ ಮಂಜಣ್ಣ. ಆಗ ಕೇಶವ ಎದ್ಕೊಂಡು ಮಂಚ ಬೀರು ಫ್ರಿಜ್ಜು ಎಲ್ಲ ಕೊಡಿಸ್ತೀನಿ ಅಂತ ಹೇಳ್ತಾನೆ. ಆಗ ಮೇಕೆ ಮಂಜಣ್ಣ ಎದ್ಕೊಂಡು ಬೇಡ ಬೇಡ, ನನ್ನ ಅಳಿಯನಿಗೆ ನಾನೇ ಕೊಡಿಸ್ಬೇಕು ಅಂತ ಹೇಳ್ತಾನೆ. ಹುಡುಗಿ ನಮ್ಮ ಮನೆಗೆ ಮದುವೆಯಾಗಿ ಬರ್ತಿದ್ದಾಳಂದರೆ ನಮ್ಮ ಮನೆಗಿದ್ದಂಗೆ ನಮ್ಮನೆ ಮಗಳೇ, ಅದಕ್ಕೆ ಎಲ್ಲ ನಾನೇ ನೋಡ್ಕೊತೀನಿ ಬಿಡಿ ಅಂತ ಹೇಳ್ತಾನೆ ಮೇಕೆ ಮಂಜಣ್ಣ. ಮಂಜಣ್ಣ ಇದ್ಕೊಂಡು ನಿಮ್ಮ ಫ್ರೆಂಡ್ ಮಗನೇ ನನ್ನ ಬಾಮೈದನ ಹತ್ರ ಮಾತಾಡಿ ಎಲ್ಲ ಒಪ್ಕೊಳಂಗೆ ಮಾಡಿದ್ದಾನೆ, ನಾವೆಲ್ಲ ಆ ಹುಡುಗನಿಗೆ thanks ಹೇಳಬೇಕು ಕೇಶವಪ್ಪನವರೇ ಅಂತ ಹೇಳ್ತಿರ್ತಾನೆ ಮೇಕೆ ಮಂಜಣ್ಣ. ಆಗ ಕೇಶವ ಎದ್ಕೊಂಡು ಆ ಹುಡುಗನು ನಮ್ಮ ಮನೆ ಮಗ ಇದ್ದಂಗೆ, ಈಗ ತಾನೇ ನನ್ನ ಮಗಳನ್ನ ಮನೆಗೆ ಕರ್ಕೊಂಬಂದ್ಬಿಟ್ಟು ಈಗ ಹೋದರು ಅಂತ ಹೇಳ್ತಾನೆ ಕೇಶವ. ಮೇಕೆ ಮಂಜಣ್ಣ ಎದ್ಕೊಂಡು ಅವ್ರನ್ನ ನಾವು ನೋಡಬೇಕಾಗಿತ್ತು ಅಂತ ಹೇಳ್ತಾರೆ. ಅಯ್ಯೋ ಫೋನ್ ಮಾಡಿ ಬರೋಕ್ಕೆ ಹೇಳ ಅಂತ ಹೇಳ್ತಾನೆ ಕೇಶವ. ಅಯ್ಯೋ ಬೇಡ ಬಿಡಿ, ಹೆಂಗೂ ಮದುವೆ ಮನೆಯಲ್ಲಿ ನೋಡಬೇಕಾಗ್ತೈತಲ್ಲ, ನೋಡ್ದಂಗೆ ಆಗ್ತೈತೆ ಆವಾಗ ಅಂತ ಹೇಳ್ತಾನೆ ಮೇಕೆ ಮಂಜಣ್ಣ. ಆಗ ಕೇಶವ ಎದ್ಕೊಂಡು ಸುಂದ್ರಿ ಇವ್ರಿಗೆ ಟೀ ಮಾಡ್ಕೊಂಬೋಗಮ್ಮ ಅಂತ ಹೇಳಿ ಕಳಿಸ್ತಾನೆ. ಆಗ ಭವಾನಿ ಕೂಡ ಅವರ ಅಮ್ಮನಿಂದನೇ ಹೋಗ್ತಾಳೆ. ಆಗ ಕೇಶವಣ್ಣ ಇದ್ಕೊಂಡು ಮಂಜಣ್ಣ ಈ ಮದುವೆನ ನೀವೇ ಮುಂದೆ ನಿಂತ್ಕೊಂಡು ಮಾಡಬೇಕು ಅಂತ ಹೇಳ್ತಾನೆ. ಆಗ ಮಂಜಣ್ಣ ಇದ್ಕೊಂಡು ನಾನೆಲ್ಲ ನೋಡ್ಕೊತೀನಿ ಬಿಡಿ ಅಂತ ಹೇಳ್ತಾನೆ. ಹಾಗೆ ಈ ಕಡೆ ಸೂರ್ಯಮ್ಮನ ಅಡುಗೆ ಮನೆಯಲ್ಲಿರ್ತಾರೆ. ಇಬ್ಬರಿಗೂ ಶೀತ ಆಗಿರುತ್ತೆ, ಒಬ್ರಿಗಿಂತ ಒಬ್ಬರು ಹೆಚ್ಚಾಗಿ ಅಕ್ಷಿಗಳಾಗ್ತಾ ಇರ್ತಾರೆ. ಅದನ್ನ ನೋಡಿ ಅಲ್ಲಿಗೆ ಶಾಂತಿ ಬರ್ತಾಳೆ. ಇದೇನಿದು ಅಡುಗೆ ಮನೆಯಲ್ಲಿ ಎಲ್ಲ ಈ ಥರ ಮಾಡ್ತಾಯಿದ್ದೀರಾ, ಅಂಟ್ರೋಗ ಎಲ್ಲರಿಗೂ ಅಂಟಿಸ್ಬಿಡ್ತೀರಾ ಅಂತ ಕೇಳ್ತಾಳೆ ಶಾಂತಿ. ಮನೆ ಅಂದ್ಕೊಂಡಿದ್ದೀರಾ ಮಾರ್ಕೆಟ್ ಅಂದ್ಕೊಂಡಿದ್ದೀರಾ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ಸೂರ್ಯ ಎದ್ಕೊಂಡು ಅದೇನಾಗಿದೆ ಗೊತ್ತಿಲ್ಲ ಸಕ್ಕರೆ, ಮೂಗುಗಳೆಲ್ಲ ಅಂಟ್ಕೊಂಬಿಟ್ಟಿದೆ, ಸೀನ್ಗಳು ಬರ್ತಾನೆ ಇದೆ ಅಂತ ಹೇಳ್ತಾನೆ ಸೂರ್ಯ.
ಆಗ ಮೀನಾ ಎದ್ಕೊಂಡು ಸೀನ್ತಾ ಇದ್ರೆ, ಏನೇ ನೀನು ಹೆಣ್ಮಗ ತಾನೇ, ಒಂದು ಸ್ವಲ್ಪ ಗತ್ತು ಗಾಂಧವ್ಯ ಏನು ಬೇಡವಾ ಅಂತ ಬೈತಿರ್ತಾಳೆ ಶಾಂತಿ. ಅಯ್ಯೋ ಇದೇನೋ ಈ ಥರ ಸೀನ್ತಾನೆ ಇದೆಯಾ, ಸೀನ್ ಬೇಡ ನಿಲ್ಲಿಸೋ ಸಾಕು ಅಂತ ಹೇಳ್ತಾಳೆ ಶಾಂತಿ. ಅದನ್ನು ಕೇಳಿ ಸೂರ್ಯ, ಅದೇನು ಶಾಂತಿ, ನೆಗಡಿ ಬಂದರೆ ನಿಲ್ತೈತಾ, ಜ್ವರ ಕೆಮ್ಮು ಹಾಗೆ ಶೀತ ಪಾತ ಎಲ್ಲ ಬಂದರೆ ಕೇಳಿಕೊಂಡು ಮಾಡಿಕೊಂಡು ಬರೋಲ್ಲ, ಅದನ್ನು ನಾವಾಗಿ ನಾವು ತಡೆಯೋಕ್ಕೂ ಆಗಲ್ಲ ಅಂತ ಹೇಳ್ತಿರ್ತಾನೆ ಸೂರ್ಯ. ಅದು ಹೋಗೋವಾಗ ಯಾಕೋತಿ ಅಂತ ಕೇಳೋಕ್ಕಾಗಲ್ಲ ಅಂತ ಹೇಳ್ತಿರ್ತಾನೆ ಸೂರ್ಯ. ಅದನ್ನು ಕೇಳಿಸ್ಕೊಂಡು ಶ್ರುತಿ, ಸೂಪರ್ ಡೈಲಾಗು ಸೂರ್ಯ ಅವರೇ, ನೀವೇ ಸರಿ ಇದಕ್ಕೆಲ್ಲ ಡೈಲಾಗ್ ಹೇಳೋದಕ್ಕೆ ಅಂತ ಹೇಳ್ತಿರ್ತಾಳೆ ಶ್ರುತಿ. ಅಯ್ಯೋ ಇದು ನಾನಲ್ಲಮ್ಮ ಹೇಳಿರೋದು, ಕ್ರೇಜಿ ಸ್ಟಾರ್ ಹೇಳಿರೋದು ಅಂತ ಹೇಳ್ತಾನೆ ಸೂರ್ಯ. ಓ ನಾನು ಇಲ್ಲೇ ಇದ್ದರೆ ನನಗೂ ಕೂಡ ಅಂಟ್ಕೊಂಬಿಡುತ್ತೆ ಅಂಟ್ರೋಗ. ಏ ಮೀನಾ, ಕಾಪಿ ತಂದು ಬಡಿ ರೂಮ್ಗೆ, ನಾನು ಇಲ್ಲಿಂದ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಶಾಂತಿ ಹೊರಟೋಗ್ತಾಳೆ. ಆಗ ಮೀನಾ ಇದ್ಕೊಂಡು, ರೀ ಆ ಬಿಸಿನೀರು ಕಾಯಿಸ್ತೀನಿ, ಆವಿ ತಗೊಳೋಣ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಶ್ರುತಿ ಆವ ಅಂತ ಕೇಳ್ತಾಳೆ. ಅಲ್ಲ ಶ್ರುತಿ, ಆವಿ ಆವಿ ಬಿಸಿನೀರು ಕಾಯಿಸಿ ಆವಿ ಹಿಡಿಯೋದು ಅಂತ ಹೇಳ್ತಾಳೆ. ಹೌದಾ ಹೌದಾ ಹಿಡೀರಿ, ನಾನು ಇಲ್ಲಿದ್ದರೆ ನನಗೂ ಸ್ಟಾರ್ಟ್ ಆಗ್ಬಿಡುತ್ತೆ, ನಾನು ಕೂಡ ಹೊರಡ್ತೀನಿ ಅಂತೇಳಿ ಶ್ರುತಿ ಕೂಡ ಅಲ್ಲಿಂದ ಹೋಗ್ತಾಳೆ. ನಾವೀಗ ಬಿಸ್ನೆಸ್ ಇಂಪ್ರೂವ್ ಮಾಡೋದು ನೋಡ್ತಾ ಇದ್ದೀರಿ ಸರ್, ನಾವು ಆ ಥರ ಎಲ್ಲ ಏನೂ ಮಾಡ್ತಿಲ್ಲ ಸರ್, ನಿಮ್ಮದೆಲ್ಲ ಬಿಸ್ನೆಸ್ಸು ತುಂಬ ಚೆನ್ನಾಗಿ ನಡೆಯುತ್ತೆ ಸರ್, ವೆರಿ ಗುಡ್ ಸರ್ ಅಂತ ಹೇಳ್ತಿರ್ತಾನೆ ಮನೋಜ. ಹಾಗೆ ಇಲ್ಲಿ ಯಾರೋ ನಿಮ್ಮ ರಿಲೇಟಿವ್ ಇದ್ರಲ್ಲ, ಅವ್ರ ಫೋನ್ ನಂಬರ್ ಕೇಳ್ತಾ ಇರ್ತಾರೆ. ಆಗ ಮನೋಜ ಇದ್ಕೊಂಡು, ಸರ್ ಅವರು ಮಲೇಷ್ಯಾದಲ್ಲಿಲ್ಲ, ಅವ್ರು ವಾಪಸ್ ಬರೋದಕ್ಕೆ 6 ತಿಂಗಳಾಗುತ್ತೆ ಅಂತ ಹೇಳ್ತಿರ್ತಾನೆ. ಹಾಗೆ ಈ ಕಡೆ ಫೋನ್ ಮಡಗಿ, ಓಕೆ ಸರ್ ಓಕೆ, ನಾನು ಅವ್ರು ಬಂದಿದ್ದ ತಕ್ಷಣ ನಿಮ್ಗೆ ತಿಳಿಸ್ತೀನಿ ಅಂತ ಹೇಳ್ತಾನೆ ಮನೋಜ. ಹಾಗೆ ಫೋನ್ ಕೂಡ ಮಡಗ್ತಾನೆ. ಈ ಕಡೆ ರೋಹಿಣಿ, ಯಾಕೆ ಮನೋಜ್ ಟೆನ್ಷನ್ ಆಗಿದ್ದೀರಾ ಅಂತ ಕೇಳ್ತಾಳೆ. ಆಗ ಮನೋಜ್ ಇದ್ಕೊಂಡು, ರೋಹಿಣಿ ಇದ್ಕೊಂಡು ಮನೋಜ್ ಏನಾಯಿತು ಅಂತ ಕೇಳ್ತಾಳೆ. ಆಗ ಮನೋಜ್ ಇದ್ಕೊಂಡು, ಗುಪ್ತಾ ಸರು ಮಲೇಷ್ಯಾದಲ್ಲಿ ಸ್ಟೋರ್ ರೂಮ್ ಓಪನ್ ಮಾಡಬೇಕಂತಿದ್ದಾರಂತೆ, ಹಾಗೆ ನಿಮ್ಮಪ್ಪ ಮಲೇಷ್ಯಾದವರಲ್ಲ, ಹಾಗೆ ಕೇಳ್ತಾಯಿದ್ರು. ನಿಮ್ಮಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ಲ, ಅದು ಮಲೇಷ್ಯಾದಲ್ಲಿ ಏನೇನು ಅನುಕೂಲ ಇದೆ, ಯಾವ ಥರ ಆಫೀಸ್ ಓಪನ್ ಮಾಡಬೇಕು ಅಂತ ಕೇಳ್ತಾಯಿದ್ರು. ಮನೋಜ್, ಅಪ್ಪ ಇವಾಗ ಎಲ್ಲಿದ್ದಾರೆ, ತೀರ್ಕೊಂಡ್ರು ಅಂತ ಹೇಳಬೇಕಾಗಿತ್ತು ಅಂತ ಹೇಳ್ತಾಳೆ ರೋಹಿಣಿ. ಅದು ಮನೋಜ್ ಇದ್ಕೊಂಡು, ಹಂಗೆಲ್ಲ ಹೇಳೋಕ್ಕಾಗಲ್ಲಪ್ಪ, ನಿಮ್ಮಪ್ಪ ಜೈಲಾಗಿದ್ದ ವಿಷಯನೂ ಕೂಡ ಹೇಳಬೇಕಾಗುತ್ತೆ, ಅದಕ್ಕೆ ನಾನು ಗುಪ್ತಾ ಸರ್ ಹತ್ರ ನಿಮ್ಮಪ್ಪ ಎಲ್ಲೋ ಹೋಗಿದ್ದಾರೆ, ಇನ್ನೂ 6 ತಿಂಗಳಾಗುತ್ತೆ ಬರೋದು ಅಂತ ಹೇಳ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ ಮನೋಜ. ಗುಪ್ತಾ ಸರ್ ಇದ್ದಾರಲ್ಲ, ಅವರಿದ್ಕೊಂಡು ನಿಮ್ಮ ವೈಫು ಫ್ರೆಂಡು ರಿಲೇಟಿವು ಇಲ್ಲ ಅಂದರೆ ಸಂಬಂಧಿಕರು ಯಾರ್ದನ ಫೋನ್ ನಂಬರ್ ಕಳಿಸ್ಕೊಡಿ, ನಾನು ಇಲ್ಲೆಲ್ಲ ನೋಡ್ಕೊತೀನಿ ಅಂತ ಹೇಳ್ಬಿಟ್ರು. ಆಗ ರೋಹಿಣಿ ಗೊಣಗ್ಕೊತ ಇರ್ತಾಳೆ, ಮಲೇಷ್ಯಾದಲ್ಲಿ ಯಾರಾನ ಇದ್ರೇನೆಲ್ಲ ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೊಡೋದಕ್ಕೆ ಅಂತ. ಅದನ್ನು ಕೇಳಿ ಮನೋಜ, ಏನಂದೆ ರೋಹಿಣಿ ಅಂತ ಕೇಳ್ತಾಳೆ. ಆಗ ರೋಹಿಣಿ ಇದ್ಕೊಂಡು ಏನೂ ಇಲ್ಲ ಅಂತ ಹೇಳ್ತಾಳೆ.
ಈಗ ಅಪ್ಪನೇ ಇಲ್ಲ, ಅವರು ಇಲ್ಲದೆ ಬೇರೆಯವ್ರ ಕಾಂಟ್ಯಾಕ್ಟ್ ನಂಬರ್ ಹೇಗೆ ಕನೆಕ್ಟ್ ಮಾಡ್ಕೊಳೋದು ಅಂತ ಯೋಚನೆ ಮಾಡ್ತಾಯಿದ್ದೆ ಅಂತ ಹೇಳ್ತಾಳೆ ರೋಹಿಣಿ. ನಿಮ್ಮ ಮಾವನೇ ಇದ್ದಾರಲ್ಲ ರೋಹಿಣಿ, ಮನೋಜ ಹೇಳ್ತಿರ್ತಾನೆ. ನಿಮ್ಮ ಮಾವನೇ ಇದ್ದಾರಲ್ಲ ರೋಹಿಣಿ, ಅವರು ಒಂದು ಸಲ ಫೋನ್ ಮಾಡಿ ಕೇಳು ಅವ್ರು ಎಲ್ಲಿದ್ದಾರೆ ಅಂತ. ಅವರೇನಾನ ಮಲೇಷ್ಯಾದಲ್ಲಿದ್ದರೆ ಇಲ್ಲಿಗೆ ಕ್ಲಿಯರ್ ಆಗುತ್ತಲ್ಲ. ಆಗ ಗುಪ್ತಾ ಸರು ಕೂಡ ಅವ್ರ ಜೊತೆಗೆ ಈಸಿಯಾಗಿ ಮಾತಾಡ್ಕೊತಾರೆ. ಲಕ್ ಚೆನ್ನಾಗಿದ್ದರೆ ನಮಗೂ ಈಸಿ ತಾನೇ ಅಂತ ಹೇಳ್ತಾನೆ ಮನೋಜ. ಅದನ್ನು ಕೇಳಿ ರೋಹಿಣಿ, ನಮ್ಮ ಮಾವನ ಮಲೇಷ್ಯಾ ಅಂಗಡಿಯಲ್ಲಿ ಕ್ಯಾರೆಟು ಬೀನ್ಸು ಅಂತ ಎಲ್ಲಿ ಮಾರ್ಕೊಂಡು ನಿಂತಿದ್ದಾನೋ ಗೊತ್ತಿಲ್ಲ. ಮಾರ್ಕೊಂಡು ತೂಕಕ್ಕೆ ಹಾಕ್ಕೊಂಡು ಎಲ್ಲಿ ನಿಂತಿದ್ದಾರೋ ಆವತ್ತೇ ಕೊನೆ ಸಲ ಅಂತ ಹೇಳಿ ಕೈ ಕಾಲು ಹಿಡಿದು ಬೇಡ್ಕೊಂಡು ಕರ್ಕೊಂಬಂದಿದ್ದೆ. ಈಗ ಬರ್ತಾರೋ ಇಲ್ಲೋ ಗೊತ್ತಿಲ್ಲಲ್ವಾ ಅಂತ ರೋಹಿಣಿ ಯೋಚನೆ ಮಾಡ್ತಿರ್ತಾಳೆ. ಆಗ ಮನೋಜ ಎದ್ಕೊಂಡು, ಪ್ಲೀಸ್ ರೋಹಿಣಿ, ಇದೊಂದು ಹೆಲ್ಪ್ ಮಾಡಿಬಿಡು, ನಿಮ್ಮ ಮಾವನ ಹತ್ರ ನಂಬರ್ ತಗೊಂಡು ಗುಪ್ತಾ ಸರ್ಗೆ ಕೊಡೋಂಗೆ ಮಾಡು ಅಂತ ಹೇಳ್ತಾನೆ ಮನೋಜ. ಆಗ ಮನೋಜ ಎದ್ಕೊಂಡು, ನಾವು ಮನೆ ತಗೊಳೋ ವಿಷಯದಲ್ಲಿ ತಪ್ಪು ಮಾಡಿದ್ವಲ್ಲ, ಆಯ್ತು, ಅದಕ್ಕೆ ಈ ವಿಷಯದಲ್ಲಾದರೂ ನಂಬರ್ ಕೊಟ್ಟು ಸ್ವಲ್ಪ ಸಹಾಯ ಮಾಡಿದ್ರೆ, ನಾವು ದುಡ್ಡು ತಗೊಂಡಿದ್ರಲ್ಲ ಅದಕ್ಕೆ ಸ್ವಲ್ಪ ಟೈಮ್ ಕೇಳಿದ್ರೆ ಕೊಡ್ತಾರೆ ಅಂತ ಹೇಳ್ತಿರ್ತಾನೆ ಮನೋಜ. ನಾವು ಬಿಸ್ನೆಸ್ಸಲ್ಲಿ ಕೂಡ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತಾನೆ ಮನೋಜ. ಆಗ ರೋಹಿಣಿ ಇದ್ಕೊಂಡು, ಸರಿ ಮನೋಜ್, ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ತಾಳೆ ರೋಹಿಣಿ. ಆಗ ರೋಹಿಣಿ ಇದ್ಕೊಂಡು, ನನ್ನ ಜೀವನದಲ್ಲಿ ಕಟ್ಕೊಬೇಕಂತ ಇದ್ದ ಮಲೇಷ್ಯಾ ಸುಳ್ಳು ನನ್ನ ಜೀವನ ನಾಶ ಮಾಡೋವರೆಗೂ ಬಿಡಲ್ಲ ಅನಿಸುತ್ತೆ ಈ ಸುಳ್ಳು ನನ್ನ ಅಂತ ರೋಹಿಣಿ ಮಾತಾಡ್ತಾ ಇರ್ತಾಳೆ. ಹಾಗೆ ಈ ಕಡೆ ಸೂರ್ಯ ಮೀನಾ ಹಾಲಲ್ಲಿ ಕೂತ್ಕೊಂಡು ಬಿಸಿ ನೀರನ್ನ ಹಬೆ ಹಿಡಿತಾ ಇರ್ತಾರೆ. ಆಗ ಅಲ್ಲಿಗೆ ಶಾಂತಿ ಬರ್ತಾಳೆ. ಅಲ್ಲ, ಇವರಿಬ್ಬರು ಕೂತ್ಕೊಂಡು ಹಾಲಲ್ಲಿ ಏನು ಮಾಡ್ತಿದ್ದಾರೆ ಇಷ್ಟೊತ್ತಿನಲ್ಲಿ ಅಂತ ಹೇಳ್ತಿರ್ತಾಳೆ ಶಾಂತಿ. ಅಯ್ಯೋ ಸಾಕು ರೀ, ನನಗೆ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ಹೇಳ್ತಿರ್ತಾಳೆ ಮೀನಾ. ಇನ್ನು ಸ್ವಲ್ಪ ಹೊತ್ತು ಹಿಡ್ಕೊಂಬಿಡಮ್ಮ, ಸರೋಗುತ್ತೆ ಅಂತ ಹೇಳ್ತಾನೆ ಸೂರ್ಯ. ಆಗ ಅದನ್ನು ಕೇಳ್ಕೊಂಡು ಶಾಂತಿ, ಹೇಯ್, ಬೆಳಗ್ಗೆನೇ ಹಾಲಲ್ಲಿ ಕೂತ್ಕೊಂಡು ಏನು ಮಾಡ್ತಿರೋದು ಅಂತ ಕೇಳ್ತಾಳೆ ಶಾಂತಿ. ಆಗ ಮೀನಾ ಎದ್ಕೊಂಡು, ಅತ್ತೆ ಆವಿ ತೊಗೊತಾ ಇದ್ರಿ ಅಂತ ಹೇಳ್ತಾಳೆ. ಆಗ ಶಾಂತಿ ಇದ್ಕೊಂಡು, ಮುಸ್ಕಾಕೊಂಡೇ ಆವಿ ತೊಗೊಬೇಕಾ ಅಂತ ಕೇಳ್ತಾಳೆ ಶಾಂತಿ. ಹಾಗೆ ಮಾಡೋಕ್ಕಾಗಲ್ವಾ ಅಂತ ಕೇಳ್ತಾಳೆ ಶಾಂತಿ. ಅದಕ್ಕೆ ಸೂರ್ಯ ಎದ್ಕೊಂಡು, ಅದು ಹೆಂಗೆ ಮಾಡೋಕ್ಕಾಗುತ್ತೆ, ಬೆಡ್ಶೀಟ್ ಗೊಬ್ಬರ ಹಾಕೊಂಡಿಲ್ಲ ಅಂತಂದರೆ ಬಿಸಿನೀರಲ್ಲಿರೋ ಆವಿ ಎಲ್ಲ ಆವಿಯಾಗಿ ಹೋಗ್ಬಿಡಲ್ವಾ ಅಂತ ಕೇಳ್ತಾನೆ ಸೂರ್ಯ. ಶೀತ ಆಗಿದ್ರೆ ಒಂದು ಮಾತ್ರೆ ತೊಗೊಂಡ್ರೆ ಆಗಲ್ವಾ ಅಂತ ಹೇಳ್ತಾಳೆ ಶಾಂತಿ. ಅದನ್ನು ಕೇಳಿ ಮೀನಾ, ಅತ್ತೆ ಮಾತ್ರೆ ತೊಗೊಂಡ್ರೆ ಕಷ್ಟ ಆಗುತ್ತೆ, ಮುಂದಕ್ಕೆ ಎಲ್ಲ ಕಷ್ಟ ಆಗುತ್ತೆ ಅತ್ತೆ ಅಂತ ಹೇಳ್ತಾಳೆ ಮೀನಾ. ಆಗ ಇದ್ಕೊಂಡು, ಈ ಥರ ಹಾಲಲ್ಲಿ ಬೆಳಗ್ಗೆನೇ ಈ ಥರ ಎಲ್ಲ ಮಾಡಿದ್ರೆ ನೋಡಿದವ್ರು ಏನು ಅನ್ಕೊಂತಾರೆ ಅಂತ ಹೇಳ್ತಾಳೆ ಶಾಂತಿ. ಮೀನಾ, ನಾವು ಹಿಂಗೆಲ್ಲ ಮಾಡೋದು ಬೇಡ, ಬಾ ಸಕ್ಕರೆ ಪಕ್ಕದಲ್ಲಿ ಹೋಗಿ ಅಕ್ಕ ಅತ್ತ ಇತ್ತ ನಿಂತ್ಕೊಂಬಿಡೋಣ ಅಂತ ಹೇಳ್ತಾನೆ ಸೂರ್ಯ. ಆಗ ಶಾಂತಿ ಇದ್ಕೊಂಡು, ಅಯ್ಯಯ್ಯೋ ಬೇಡಪ್ಪ, ನಿಮ್ಮ ಶೀತ ನನಗೆ ಬಂದ್ಬಿಡ್ಲಿ ಅಂತ ಪಕ್ಕದಾಗ ಬಂದು ನಿಂತ್ಕೊತೀರಾ ಅಂತ ಹೇಳ್ತಾಳೆ ಶಾಂತಿ. ಆಗ ಸೂರ್ಯ ಇದ್ಕೊಂಡು, ಮತ್ತೆ ನಿನಗೆ ಹಂಗೆ ಆಗ್ಕೂಡ್ದು ಅಂತಂದರೆ ನಮ್ಮ ಪಾಡಕ್ಕೆ ನಾವು ಏನನ್ನ ಮಾಡ್ಕೊಂಡು ಮಾಡ್ತೀರಿ, ಬಿಟ್ಬಿಡಬೇಕು ಅಂತ ಹೇಳ್ತಾನೆ ಸೂರ್ಯ. ಅಯ್ಯೋ ಸರಿ, ನೀವೇನು ಬೇಕಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಸೂರ್ಯ ಇದ್ಕೊಂಡು, ಬಾರಿ ಇನ್ನು ಸ್ವಲ್ಪ ಹೊತ್ತು ಆವಿ ತಗೊಳೋಣ ಅಂತ ಹೇಳ್ತಾನೆ. ಆಗ ಮೀನಾ ಇದ್ಕೊಂಡು, ರೀ ನಂಗೆ ಸಾಕು ರೀ, ಇವತ್ತಾಗಲ್ಲ ಬಿಟ್ಬಿಡಿ ನನ್ನ, ನಾಳೆ ಬೇಕಾದರೆ ತಗೊಳೋಣ ಅಂತ ಹೇಳ್ತಾಳೆ ಮೀನಾ. ಇಲ್ಲ ಬಾರಿ, ಇನ್ನೊಂದು 5 ನಿಮಿಷ ಆವಿ ತಗೊಳ್ಳಿ, ಎಲ್ಲ ಸರೋಗುತ್ತೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಅಲ್ಲಿಗೆ ಸಡನ್ನಾಗಿ ಮನೋಜ ಬರ್ತಾನೆ. ಮನೋಜ ಬಂದು ಬಿಸಿನೀರು ಕಾಲ ಮೇಲೆ ಎಸ್ಕೊತಾನೆ. ಅಮ್ಮ ಅಪ್ಪ ಉರಿ ಉರಿ ಅಂತ ಬಡ್ಕೊತಾ ಇರ್ತಾನೆ. ಆಗ ಅಲ್ಲಿಗೆ ರೋಹಿಣಿ ಓಡ್ ಬರ್ತಾಳೆ, ಮನೋಜ್ ಏನಾಯಿತು ಅಂತ. ಹಾಗೆ ಶ್ರುತಿ ರವಿ ಕೂಡ ಅಲ್ಲಿಗೆ ಬರ್ತಾರೆ. ಆಗ ಮನೋಜ್ ಇದ್ಕೊಂಡು, ಏನು ಮಾಡ್ತಾಯಿದ್ದೀರಾ ಹಾಲೋ ಕೂತ್ಕೊಂಡು, ಎಲ್ಲೂ ಜಾಗ ಇಲ್ವಾ ಇಲ್ಲಿ ಕೂತ್ಕೊಂಡಿದ್ದೀರಾ ಅಂತ ಹೇಳ್ತಾ ಇರ್ತಾನೆ ಮನೋಜ. ಅದಕ್ಕೆ ಸೂರ್ಯ ಇದ್ಕೊಂಡು, ನೀನು ಕಣ್ ಕಾಣಿಸಲ್ಲೇನ್ವೋ, ನಾವು ಇಬ್ಬರೂ ಆವಿ ತಗೊತಾ ಇದ್ರಿ, ನೀನು ನೋಡ್ಕೊತಾನೆ ಬರಬೇಕು ಅಂತ ಹೇಳ್ತಾನೆ ಸೂರ್ಯ. ಮನೋಜ ಏನಾಯಿತು ಅಂತ ಕೇಳ್ತಾಳೆ ಶಾಂತಿ. ಅಮ್ಮ ಕಾಲು ಉರಿ, ಅಮ್ಮ ಕಾಲು ಉರಿ, ಇದೇನಮ್ಮ ನಾನು ಬದುಕಿರೋ ಹಾಗೆ ನನಗೆ ಚಿತ್ತ ಹೇಳೋಂಗಾಗೋಯ್ತು ಅಂತ ಹೇಳ್ತಿರ್ತಾನೆ ಮನೋಜ. ಆಗ ಸೂರ್ಯ ಇದ್ಕೊಂಡು, ಆಗ ಏ ದೊಡ್ಡೊಟ್ಟೆ, ನಿನಗೆ ಇಷ್ಟು ದೊಡ್ಡ ಪಾತ್ರೆ ಕಣ್ ಕಾಣಿಲ್ವೇನೋ ಅಂತ ಕೇಳ್ತಾನೆ. ಆಗ ರೋಹಿಣಿ ಇದ್ಕೊಂಡು, ರೀ ಎಲ್ಲನ ಒಂದು ಮೂಲೆ ಕುತ್ಕೊಂಡು ಆವಿ ಹಿಡಿಬೇಕಂತ ಗೊತ್ತಾಗಿಲ್ಲ ನಿಮಗೆ ಅಂತ ಹೇಳ್ತಾಳೆ ರೋಹಿಣಿ. ಏ ಪೌಡ್ರಮ್ಮ, ನಾವೆಲ್ಲನ ಕುತ್ಕೊಂಡು ಆವಿ ಹಿಡಿತೀರಿ, ನಿಂಗೇನೇ ಪೌಡ್ರಮ್ಮ ಅಂತ ಕೇಳ್ತಾನೆ ಸೂರ್ಯ. ಆಗ ಇಷ್ಟು ದೊಡ್ಡ ಪಾತ್ರೆ ಕಣ್ ಕಾಣಿಸಿಲ್ವಾ, ಫೋನಲ್ಲೇ ಮಾತಾಡ್ಕೊಂಡು ತಿರುಗ್ತಾಯಿದ್ರೆ ಹೇಗೆ ಗೊತ್ತಾಗುತ್ತೆ ಹೇಳು ಅಂತ ಹೇಳ್ತಾನೆ ಸೂರ್ಯ. ಆಗ ಶಾಂತಿ ಇದ್ಕೊಂಡು, ನಾನು ಆವಾಗಲೇ ಬೇಡ ಅಂತ ಹೇಳಿದ್ದೆ, ಇವಾಗ ನೋಡಿ ನನ್ನ ಮಗನ ಕಾಲು ಎಷ್ಟು ಕೆಂಪಗಾಗ್ಬಿಟ್ಟಿದೆ ಅಂತ ಹೇಳಿ ಶಾಂತಿ ಗೋಳಾಡ್ತಾನೆ. ಆಗ ಸೂರ್ಯ ಇದ್ಕೊಂಡು, ನೀರು ಇಷ್ಟು ಬಿಸಿನೇ ಇರಿಲ್ಲ, ಇವನೇ ಓವರಾಗಿ ಆಡ್ತಿದ್ದಾನೆ ಅಂತ ಹೇಳ್ತಾನೆ ಸೂರ್ಯ. ಆಗ ಮನೋಜ ಇದ್ಕೊಂಡು, ನಿಮ್ಮನ್ನ ಯಾರೋ ಇಲ್ಲಿ ಹಾಲಾಗಿ ಮಾಡು ಅಂತ ಹೇಳಿದರು, ಹೋಗಿ ನಿಮ್ಮ ರೂಮಲ್ಲಿ ಮಾಡ್ಬೇಕು ತಾನೇ ಅಂತ ಹೇಳ್ತಾನೆ ಮನೋಜ. ನಮ್ಗ ಅಂತ ಎಲ್ಲಿದೆ ರೂಮು ಅಂತ ಹೇಳ್ತಿರ್ತಾನೆ ಸೂರ್ಯ. ನಮಗೆ ಹಾಲೇ ರೂಮು, ಹಾಲೇ ಕಾಫಿ, ಹಾಲೇ ಡಿಕಾಷನು ಎಲ್ಲ ಇದೇನೆ ನಮಗೆ, ನಮಗಂತ ರೂಮ್ ಎಲ್ಲಿದೆ ಅಂತ ಹೇಳ್ತಾನೆ ಸೂರ್ಯ. ಆಗ ಶ್ರುತಿ ಇದ್ಕೊಂಡು, ಹೌದು ಮತ್ತೆ ಅವ್ರು ಕರೆಕ್ಟಾಗಿ ಹೇಳ್ತಿದ್ದಾರೆ, ಅವ್ರಿಗಂತ ರೂಮ್ ಎಲ್ಲಿದೆ, ಹಾಲಲ್ಲೇ ಇರ್ತಾರೆ ಅವರು, ನೀವೇ ಅಷ್ಟು ನೋಡ್ಕೊಂಡು ಓಡಾಡಬೇಕು ಅಂತ ಹೇಳ್ತಾಳೆ ಶ್ರುತಿ. ಆಗ ಮನೋಜ ಇದ್ಕೊಂಡು, ಹಾಗೆ ಎಲ್ಲ ನನ್ನ ಮೇಲೇ ಹಾಕ್ಬಿಡಿ ತಪ್ಪೆಲ್ಲ, ನಾನು ಇವಾಗ ಹೇಗೆ ಹೋಗಲಿ ಹೇಳ್ರಿ ಬಿಸ್ನೆಸ್ ಮಾಡೋದಕ್ಕೆ, ನನ್ನ ಬಟ್ಟೆ ಎಲ್ಲ ಒದ್ದೆ ಆಗ್ಬಿಟ್ಟಿದೆ, ಕಾಲೆಲ್ಲ ಸುಟ್ಟೋಗಿದೆ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನು ಅಂತ ಹೇಳ್ತಿರ್ತಾನೆ ಮನೋಜ್. ಆಗ ಶಾಂತಿ ಇದ್ಕೊಂಡು, ಮನೋಜ ಬಟ್ಟೆ ಎಲ್ಲ ಒದ್ದೆ ಆಗ್ಬಿಟ್ಟಿದೆ, ಹೋಗಪ್ಪ ರೂಮ್ಗೆ ಹೋಗಿ ಬಟ್ಟೆ ಚೇಂಜ್ ಮಾಡಿಕೊಂಡು ಹೋಗು ಆಫೀಸ್ಗೆ ಅಂತ ಹೇಳ್ತಾಳೆ. ಆಗ ಏ ಅನ್ನಕ್ಕೋತಾನೆ ಮನೋಜ. ಆಗ ಸೂರ್ಯ ಇದ್ಕೊಂಡು, ನಿಮ್ಗೆ ರೂಮು ಅಂತ ಇದೆ ಎಲ್ಲ ಆವಿ ಹಿಡಿಯೋದಕ್ಕೆ, ನಮ್ಗೆ ಯಾವ ರೂಮ್ ಇದೆ ಅಂತ ಹೇಳ್ತಾನೆ ಸೂರ್ಯ. ನಮಗೆ ಆವಿ ಹಿಡಿಯೋದಕ್ಕೆ ರೂಮು ಇದೆ, ಹಾಲು ಇದೆ, ನಮಗೆಲ್ಲ ಇಲ್ಲೇ ಹಾಲಾಗೆ ಎಲ್ಲ ಆಗಬೇಕು ಅಂತ ಹೇಳ್ತಾನೆ ಸೂರ್ಯ. ಆಗ ಶಾಂತಿ ಇದ್ಕೊಂಡು, ನೀನು ಕನಸಲ್ಲೇ ಲಾನಲ್ಲಿ ಕಟ್ತಾ ಇದೆಯಲ್ಲಪ್ಪ ರೂಮು, ಅಲ್ಲಿಗೆ ಹೋಗ್ಬೇಕಾಗಿತ್ತು, ಏನೋ ಮಾತಾಡೋಕೆ ಬಂದ್ಬಿಟ್ಟು ದೊಡ್ಡದಾಗಿ ಅಂತ ಹೇಳ್ತಾಳೆ ಶಾಂತಿ. ಆಗ ಸೂರ್ಯನಿಗೆ ಕೋಪ ಬಂದು ಎಲ್ಲೋ ಒದ್ದೆ ಆಗಿತ್ತು ತೋರಿಸು ತೋರಿಸು ಅಂತ ಬಟ್ಟೆನೆಲ್ಲ ಎಳೆದಾಡ್ತಿರ್ತಾನೆ. ದೊಡ್ಡ ಬಿಂದಿಗೆಲೋ ಒಂದು ದೊಡ್ಡ ಚೆಂಬಲ್ಲೋ ನೀರು ತಂದ್ಬಿಟ್ಟು ತಲೆ ಮೇಲೆ ಅಟ್ಬಿಡ್ತೀನಿ, ಹಂಗೆ ಸೀತಾ ಬಂದು ನೀನು ಹೋಗ್ಬಿಡ್ಬೇಕು ಅಂತ ಹೇಳಿ ಸೂರ್ಯ ಸೀನ್ತಾ ಇರ್ತಾನೆ. ಅದನ್ನು ನೋಡಿ ರೋಹಿಣಿ, ರೀ ಬನ್ನಿರಿ, ನಮಗೂ ಬಂದ್ಬಿಡ್ತೈತೆ, ಇಲ್ಲಿಂದ ಹೋಗೋಣ ಅಂತ ಅಲ್ಲಿಂದ ಎಲ್ಲರೂ ದಿಕ್ಕಾಪಾಲಾಗೋಗ್ತಾರೆ. ಮೀನಾ, ಯಾಕಮ್ಮ ಬೇಜಾರು ಮಾಡ್ಕೊಂಡಿದ್ದೀಯಾ, ನಮಗೂ ಒಂದಿನ ಒಳ್ಳೆ ಕಾಲ ಬರುತ್ತೆ, ನೀನು ಬೇಜಾರು ಮಾಡ್ಕೊಬೇಡ ಅಂತ ಹೇಳ್ತಿರ್ತಾನೆ ಸೂರ್ಯ. ಹಾಗೆ ಈ ಕಡೆ ರವಿ ಹೋಟ್ಲಲ್ಲಿ ಅಡುಗೆ ಮಾಡ್ತಿರ್ತಾನೆ. ಆಗ ಅಲ್ಲಿರೋ ಫ್ರೆಂಡ್ ಇದ್ಕೊಂಡು ಅಂತೂ ಇಂತೂ ಇದು ಫ್ಯಾಮಿಲಿ ರೆಸ್ಟೋರೆಂಟ್ ಆಗೋಯಿತು ಅಂತ ಹೇಳ್ತಾನೆ. ಯಾಕೋ ಅಂತ ಕೇಳಿದಾಗ, ನಿಮ್ಮ ಹೆಂಡ್ತಿ ಬಂದು ಇಲ್ಲೇ ಇದ್ದಾರಲ್ಲಪ್ಪ, ಇದೊಂದು ಇವಾಗ ಫ್ಯಾಮಿಲಿ ರೆಸ್ಟೋರೆಂಟ್ ಆಗೋಯಿತು ಅಂತ ಹೇಳ್ತಾನೆ. ಆಗ ರವಿ, ಆರ್ಡ್ರ್ ಬಂದಿದೆ, ಆರ್ಡ್ರ್ ತೊಗೊಂಡು ಹೋಗು ಅಂತ ಹೇಳಿ ಶ್ರುತಿನ ಕಳಿಸ್ತಾನೆ. ಆಗ ನೀತು ಬಂದು, ರವಿ ಶ್ರುತಿ ಹೇಗೆ ಕೆಲಸ ಮಾಡ್ತಾಳೋ ಅಂದ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಳೆ ಅಂತ ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ಆರ್ಡ್ರ್ ಕೊಟ್ಟವರು ಸ್ಪೂನ್ ಕೊಡು ಅಂತ ಹೇಳಿರ್ತಾರೆ, ಕೊಟ್ಟಿರಲ್ಲ. ಆಗ ಶ್ರುತಿ ಕೊಡೋದೇ ಲೇಟ್ ಮಾಡಿರ್ತಾಳೆ. ಆಗ ನೀತುಗೆ ಕೋಪ ಬಂದು, ಎಷ್ಟೊತ್ತಿನಿಂದ ಕೇಳ್ತಿದ್ದಾರೆ ನೀವು ಕೊಟ್ಟೇ ಇಲ್ಲ ಅಂತೇಳಿ ನೀತು ಇಲ್ಲಿ ಕೋಪ ಮಾಡ್ಕೊತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತದೆ.